ಒಪ್ಪಿ ಅಪ್ಪಿಕೊಂಡ ಮೇಲೆ ಏನೇನ್ ಕರ್ಮ ಬರುತ್ತೋ ಅದೆಲ್ಲ ನಿಮ್ ಕರ್ಮ ಒಂದೇ ನಿಮಿಷ ಐವತ್ತಾರನೇ ಇಸ್ವಿನಲ್ಲಿ ಹಿಂದೂ ಪರ್ಸನಲ್ ಅನ್ನ ಟಿಂಕರಿಂಗ್ ಮಾಡಿದಾಗ ಯಾರೊಬ್ರು ಚಕಾರ ಎತ್ತಲಿಲ್ಲ ಆಯ್ತಲ್ಲ ತಾವು ಸ್ವಲ್ಪ ಚರಿತ್ರೆ ಹಿಂದಕ್ಕೆ ಹೋಗಬೇಕು ಐವತ್ತನೇ ಇಸ್ವಿನಲ್ಲಿ ನಾವು ನಮ್ಮ ಕಾನ್ಸ್ಟಿಟ್ಯೂಷನ್ ಅನ್ನ ಒಪ್ಕೊಂಡ್ವಿ ಅದಕ್ ಮುಂಚೆ ಸಾಕಷ್ಟು ಚರ್ಚೆ ಆಗಿತ್ತು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಇತ್ತು ಪ್ರತಿ ಭಾಗಗಳನ್ನ ಚರ್ಚೆ ಮಾಡಿದ್ರು ದೇಶದ ಉದ್ದಗಳದ ಮುತ್ಸದ್ದಿಗಳನ್ನ ಕರೆಸಿ ಅದ್ರ ಬಗ್ಗೆ ತೀರ್ಮಾನ ಆಯ್ತು ಸೊ ಭಾರತದ ಸಂವಿಧಾನ ರಚನೆ ಆಯ್ತು ಅವ್ರ ಅದನ್ನ ಕೊಟ್ರು ನವೆಂಬರ್ನಲ್ಲಿ ನಂತರ ನಾವು ಅದನ್ನ ಒಪ್ಕೊಂಡ್ವಿ ಸರಿಪಡಿಸ್ತೀವಿ ಆಯ್ತಲ್ಲ ಒಪ್ಕೊಂಡಾಯ್ತು ಅಪ್ಕೊಂಡಾಯ್ತು ಒಪ್ಪಿ ಅಪ್ಪಿಕೊಂಡ ಮೇಲೆ ಏನೇನ್ ಕರ್ಮ ಬರುತ್ತೋ ಅದೆಲ್ಲ ನಿಮ್ ಕರ್ಮ ಒಂದೇ ನಿಮಿಷ ಒಂದೇ ನಿಮಿಷ ಅಲ್ಲಿಗೆ ನಿಲ್ಲಲ್ಲ ಐವತ್ತಾರನೇ ಇಸುವಿನಲ್ಲಿ ಯಾಕೆ ಅದನ್ನ ಕೈ ಹಾಕಿದ್ರು ಅನ್ನೋದಕ್ಕೆ ನಮ್ಗೆಲ್ಲೂ ಸಿಗ್ತಾ ಇಲ್ಲ ಆಬ್ಜೆಕ್ಟ್ ಅಲ್ಲೂ ಸಿಗ್ತಾ ಇಲ್ಲ ಎಲ್ಲೂ ಸಿಗ್ತಾ ಇಲ್ಲ ಯಾಕೆ ಅಂತ ಕ್ರಿಶ್ಚಿಯನ್ಗೆ ಅಪ್ಲೈ ಆಗ್ತಕ್ಕಂತ ಕಾನೂನನ್ನ ಮುಟ್ಲಿಲ್ಲ ಮುಸಲ್ಮಾನರ ಕಾನೂನನ್ನ ಮುಟ್ಲಿಲ್ಲ ಹಿಂದೂ ಲಾ ಏನಿತ್ತು ಓಲ್ಡ್ ಹಿಂದೂ ಲಾ ಅದಕ್ಕೊಂದಕ್ಕೆ ಮಾತ್ರ ಕತ್ರಿ ಹಾಕಲ್ಪಡೋದು ಇದ್ದಂತ ಓಲ್ಡ್ ಹಿಂದೂ ಲಾನ್ ನಾಲ್ಕು ಭಾಗಗಳಾಗಿ ವಿಂಗಡಿಸಲಾಯಿತು ದೇರ್ ಫೋರ್ ವಿ ಹ್ಯಾವ್ ಹಿಂದೂ ಸೆಕ್ಷನ್ ಆಕ್ಟ್ ಹಿಂದೂ ಮ್ಯಾರೇಜ್ ಆಕ್ಟ್ ಹಿಂದೂ ಅಡಾಪ್ಷನ್ಸ್ ಅಂಡ್ ಮೇಂಟೆನೆನ್ಸ್ ಆಕ್ಟ್ ಗಾರ್ಡನ್ ಅಂಡ್ ವಾಟ್ಸ್ ಈ ನಾಲ್ಕು ಭಾಗ ಬಂದ್ಬಿಡ್ತು ಸೊ ಯಾವುದು ಓಲ್ಡ್ ಹಿಂದೂ ಲಾ ಇತ್ತು ಅದನ್ನ ಸ್ವತಂತ್ರ ಭಾರತದಲ್ಲಿ ಐವತ್ತಾರನೇ ಇಸಿನಲ್ಲಿ ಮಾಡಿದ್ವಿ ಪವರ್ ಇತ್ತು ಪವರ್ ಬಗ್ಗೆ ನಾನು ಮಾತಾಡಲ್ಲ ಸರ್ಕಾರಕ್ಕೆ ಸಂಪೂರ್ಣ ಅಧಿಕಾರ ಇತ್ತು ಅವರದನ್ನ ಕೈ ಹಾಕಿದ್ರು ಅದನ್ನು ಚುಪ್ಪಾಚೂರು ಮಾಡಿಟ್ ಮಾಡಾದ್ಮೇಲೆ ಅದರ ಬಗ್ಗೆ ಚರ್ಚೆ ಆಗಲಿಲ್ಲ ಅವತ್ತಿನ ದಿವಸ ಯಾವ ಯಾವ ಪ್ರಾವಿಷನ್ ಚಾಲೆಂಜ್ ಆಗಲಿಲ್ಲ ಹಿಂದೂ ಸೆಕ್ಷನ್ ಅಲ್ಲಿ ಆಗಲಿ ಹಿಂದೂ ಮ್ಯಾರೇಜ್ ಅಲ್ಲಿ ಎಲ್ಲೂ ಕೂಡ ಅಲ್ಟ್ರಾ ವೈರಸ್ ಅಂತ ಆಗಲಿಲ್ಲ ಸೊ ಅದರ ಅರ್ಥ ಏನು ಇಟ್ ವಾಸ್ ಇಂಪೋಸ್ಡ್ ಆನ್ ದಿ ಪೀಪಲ್ ಬೈ ದಿ ಲೆಜಿಸ್ಲೇಟಿವ್ ಪವರ್ ಜನ ನಾವು ಹೇಳ್ತಾ ಹೋದ್ರೆ ಡಿಬೇಟಲ್ಲಿ ಹೇಳ್ತಾ ಕುತ್ಕೋಬೇಕು ಇಲ್ಲ ಚರ್ಚೆಗೆನ್ನೆಲ್ಲೋ ಕೂತ್ಕೊಂಡು ಯಾವ್ದೋ ವೇದಿಕೆ ಅಕಾಡೆಮಿಕ್ಸ್ ಹೇಳ್ತಾ ಹೋಗ್ಬೇಕು ನೀವು ತಂದಂತ ಕಾನೂನು ಈಗಾಗ್ಲೇ ಇರ್ತಕ್ಕಂಥ ಜಾರೀಲಿ ಇರ್ತಕ್ಕಂಥ ಕಾನೂನ್ಗೂ ತಾಳಮೇಳ ಆಗ್ಲಿಲ್ಲ ದರ್ ಆರ್ ಟೂ ಜಜ್ಮೆಂಟ್ಸ್ ವಿಚ್ ವಿಲ್ ಎಕ್ಸ್ಪೋಸ್ ದಿಸ್ ಪರ್ಟಿಕ್ಯುಲರ್ ಆಸ್ಪೆಕ್ಟ್ ಹಿಂಗಾಯ್ತು ಅದಕ್ಕೋಸ್ಕರ ನಮ್ಗೆ ತಾಳಮೇಳ ಆಗ್ತಿಲ್ಲ ಅಂತ ಹೇಳೋದು ಹಾಗೆ ಉಳ್ಕೊಂಡು ಬಂದ್ಬಿಡ್ತೀವಿ అయి తోదనేనో ఒప్పంద్రు మార్కొండ్రో ఏను హెళ్ళిల నంతరదల్ ఏనైతు ఈవెన్ టుడే ఐ సా ఏ న్యూస్ సెంట్రల్ గవర్నమెంట్ ఫైలింగ్ అనఫిడవిట్ టు ది సుప్రీం కోర్ట్ నో నో యు కంట్ డైరెక్ట్ మీ టు ఫర్మే యూనిఫామ్స్ విల్ కోర్ట్ వెనవర్ ఇట్ ఇస్ అడ్వాంటేజెస్ ఇ ది సేమ్ సెంట్రల్ గవర్నమెంట్ సేస్ yes యూనిఫామ్ సివిల్ కోడ్ ఇది ఓన్లీ ఆన్సర్ ఫర్ దిస్ అంట టుడే వెన్ దే సుప్రీం కోర్ట్ సేస్ ವೈ ಡೋಂಟ್ ನೋ ನೋ ಯು ಕ್ಯಾನ್ ಡೈರೆಕ್ಟ್ ಮೀಸ್ ಫಾರ್ ಮೀ ಮತ್ತೆ ಸೊ ಅದರಿಂದ ಏನಾಗಿತ್ತು ಯಾವಾಗ ನೀವು ಕಾನೂನನ್ನ ನಿಮ್ಮ ಪೊಲಿಟಿಕಲ್ ಅಜೆಂಡಾ ಮಾಡಿಕೊಂಡ್ರಿ ಅವತ್ತಿನ ದಿವಸ ಇಂಥ ಡಿಸಾಸ್ಟ್ರಸ್ ರಿಸಲ್ಟ್ ಬರಕ್ಕೆ ಶುರು ಆಯಿತು ಹಾಗಾದ್ರೆ ನೀವು ಕೇಳ್ಬೋದು ಎಂಬತ್ತೊಂಬತ್ತು ಅಂತ ಎಂಬತ್ತೊಂಬತ್ತಿನ ಹೊಸದಲ್ಲ ಅಟ್ಲೀಸ್ಟ್ ಕರ್ನಾಟಕಕ್ಕೆ ಮೈಸೂರು ಮಹಾರಾಜರು ಹಿಂದೂಮನ್ಸ್ ರೈಟ್ ಟು ಪ್ರಾಪರ್ಟಿ ಆಕ್ಟ್ ನೈನ್ಟೀನ್ ತರ್ಟಿ ತ್ರೀ ಆಗ್ಲೇ ಇಟ್ಟಿದ್ರು ಇನ್ಫ್ಯಾಕ್ಟ್ ದಿಸ್ ಕೋರ್ಟ್ ಹಸ್ ಅಪೇಲ್ಡ್ ಇನ್ ಗುಡ್ ನಂಬರ್ ಆಫ್ ಕೇಸಸ್ ಈವನ್ ಇನ್ ದಿ ರೀಸೆಂಟ್ ಪಾಸ್ಟ್ ಇನ್ ದಿ ರೀಸೆಂಟ್ ಪಾಸ್ಟ್ ಅದರಿಂದ ಇದೇನು ಹೊಸದೆಲ್ಲ ಹೆಣ್ಮಕ್ಳು ಕೊಡಬೇಕಾದಂತಹ ಸ್ಥಾನಮಾನ ಅವ್ರು ಕೊಡಬೇಕಾದಂತಹ ಅಕ್ಕನ ಬಗ್ಗೆ ಹೇಳ್ತಕ್ಕಂಥ ಈಕ್ವಲ್ ಹೌದಾ ಅದಕ್ಕೆ ಸಂಬಂಧಪಟ್ಟಾಗೆ ಸೆಕ್ಷನ್ ಸಿಕ್ಸ್ ಅವೆಲ್ಲ ಅಮೆಂಡ್ಮೆಂಟ್ ಆಯ್ತು ಅಷ್ಟೆಲ್ಲ ಬರ್ದಂತ ಸ್ಟ್ಯಾಚ್ಯೂಟ್ನವರು ಇಟ್ ಶೆಲ್ ಅಫೆಕ್ಟ್ ಫ್ರಮ್ ಸಚನ್ ಇಟ್ ಶಲ್ ಕಮಿನ್ ಟು ಫೋರ್ ಸಚನ್ ಸಚನ್ ಬಿಟ್ಟಿದ್ರೆ ಮುಗ್ದು ಯಾಕೆ ಬರ್ಲಿಲ್ವೋ ದೇವ್ರಿಗೆ ಬರ್ತದೆ ಅದಕ್ಕೆ ಇಪ್ಪತ್ತೆಂಟಾಗಿ ಫೈನಲಿ ವಿನೀತಾ ಶರ್ಮಕ್ಕೆ ಬಂದು ನಿಂತಿದ್ದೀವಿ ನಿಂತಿದ್ದೀವಿ ಅವರು ಈಗ ಉತ್ತಮ ಕೊಟ್ಟಿದ್ದಾರೆ ಅವ್ರ ಅಲ್ಲಿ ಆಯ್ತಲ್ಲ ಏನ್ ಬೆಲೆ ಕೊಡಬೇಕು ಅದಕ್ಕೆ ಕೊಡೋಣ ಆರ್ಡರ್ ಆಫ್ ದಿ ಆನರಬಲ್ ಸುಪ್ರೀಂ ಕೋರ್ಟ್ ಆರ್ಟಿಕಲ್ ಒನ್ ಫಾರ್ಟಿ ಒನ್ ಬೈಂಡಿಂಗ್ ಪ್ರೆಸಿಡೆಂಟ್ ಹೈಕೋರ್ಟ್ ಇಸ್ ಇನ್ ಇಂಪೀರಿಯರ್ ಕೋರ್ಟ್ಲಿ ದೇರ್ ಕೆನ್ ಆನ್ ದೋಸ್ ಆಸ್ಪೆಕ್ಟ್ ಮ್ಯಾಟರ್ ಮುಗಿತಲ್ಲ ಅಲ್ಲಿಗೆ ಅಲ್ಲಿ ಬಂದಿರ್ತಕ್ಕಂಥ ತಾಕ್ಲಾಟ್ಗಳಿಗೆ ಯಾವಾಗ ಆಯ್ತು ಲೆಜಿಸ್ಲೇಷನ್ ಮಾಡ್ದಾಗ್ಲಿ ಟೂ ತೌಸಂಡ್ ಫೈವ್ ಅಮೆಂಡ್ಮೆಂಟ್ ಮಾಡ್ದಾಗ್ಲಿ ಅಥವಾ ನಾವು ಎಂಬತ್ತೊಂಬತ್ತರಲ್ಲಿ ತಂದ ತೊಂಬತ್ತೆರಡರಿಂದ ತೊಂಬತ್ನಾಲ್ಕರಿಂದ ನಾವು ಆಚರಣೆಗೆ ತಂದ್ವಲ್ಲ ಮದ್ವೆ ಆಗ್ಬೇ ಇದ್ದವ್ರು ಮದ್ವೆ ಆದವ್ರು ಅಂತ ಅದಕ್ಕೆ ಸಂಬಂಧಪಟ್ಟಂತೆ ಆಗ್ಲಿ ಆ ಹೆಣ್ಣು ತಂದೆ ಮನೇಲಿ ಇದ್ದಾಗ ರೀತಿ ಅವರ ಮದ್ವೆ ಕಾಲಕ್ಕೆ ಕೊಟ್ಟಂತ ಇತ್ಯಾದಿ ಇತ್ಯಾದಿ ಇವುಗಳನ್ನೆಲ್ಲ ಗಣನೆಗೆ ತೆಗೆದುಕೊಳ್ಳೇ ಇಲ್ವಲ್ಲ ಈಗ ಅವನ ಮ ಮಗ ಅಣ್ಣನ ತಮ್ಮನ ಇರ್ತಾನೆ ಅಂತ ತಿಳ್ಕೊಳ್ಳೋಣ ಅವನು ಹೇಳ್ತಾನೆ ಅಲ್ವೇ ಅವತ್ತು ನಮ್ಮ ಮನೆಯಿಂದ ಎಲ್ಲಾ ಬಾಚ್ಕೊಂಡೋಗ್ಬಿಟ್ಟು ಇವಾಗ ಆಸ್ತಿಗೂ ಬರ್ತೇಲ ಇದ್ದಂತ ನಾಗರ ಪಂಚಮಿ ಕರೆದು ಬಾ ತಂಗಿ ಅಂತ ಹೇಳೋ ಅಂತದ್ ಹೊರಟು ಹೋಯ್ತು ಪಾರ್ಟಿಷನ್ ಸೂಡು ಸೂಟು ಮೂರು ವರ್ಷ ಆ ನಾಲ್ಕು ವರ್ಷ ಐದು ವರ್ಷ ಹತ್ತು ವರ್ಷ ನಡೆದಂಗೆ ಟ್ರಯಲ್ ಕೋರ್ಟ್ ಅಲ್ಲಿ ನಡೆಯುತ್ತೆ ಹೈಕೋರ್ಟ್ ಅಲ್ಲಿ ಸಾಕಷ್ಟು ಸಮಯ ಉಳಿಯುತ್ತೆ ಅವ್ರ ಜೀವ ಪುನಃ ಇವ್ರ ಮುಖ ಅವ್ರ್ ನೋಡಲ್ಲ ಅವ್ರ ಮುಖ ಇವ್ರ್ ನೋಡಲ್ಲ ಬೇಕಾದಷ್ಟು ಪ್ರಕರಣದಲ್ಲಿ ಇದನ್ನ ಹೇಳಿ ನಾವು ರಾಜಿ ಮಾಡಿಸಿದೀವಿ ಇಟ್ ಇಸ್ ನಾಟ್ ದಟ್ ಸ್ಪೆಕ್ಟೇಟರ್ ಆಲ್ ದಿಸ್ ನಾನು ತುಂಬಾ ಹೇಳಿದೀನಿ ಎಷ್ಟೋ ಪ್ರಕರಣಗಳಲ್ಲಿ ಹೇಳಿ ಸಾಧಾರಣ ಒಂದು ಎಂಬತ್ತರಿಂದ ತೊಂಬತ್ತು ಪಾರ್ಟಿಷನ್ ಸೂಟ್ಸ್ ನ ಲೋಕದಲ್ಲತ್ತಲ್ಲಿ ನಾವು ಸೆಟಲ್ ಮಾಡಿದ್ವಿ ನೈಸ್ ಎ ಡಿಸ್ಟಿಕ್ ಜಡ್ಜ್ ಅಟ್ ಧಾರವಾಡ ಡಿಸಿ ದಿ ಕಾರ್ಡ್ ಐ ಪ್ಲೇ ಇಷ್ಟೊತ್ತ ತುಂಡ್ ಭೂಮಿಗೋಸ್ಕರ ನಾಳೆ ಬೆಳಗ್ಗೆ ಸಾವು ನೋವು ಎಲ್ಲದಕ್ಕೂ ಬಿಟ್ಬಿಡ್ತೀಯ ಅಂತ ಕೇಳಿದೆ ರಿಲೇಷನ್ಶಿಪ್ ಹಾಳು ಮಾಡ್ಕೊಂಡ್ ಬಿಡ್ತೀಯ ಅಲ್ಲ ನೀವು ಕಾನೂನಲ್ಲಿ ಕೊಟ್ಬಿಟ್ಟು ಮೈಸೂರು ಪಾಕ್ ತೋರಿಸ್ಬಿಟ್ಟು ಬರೇ ಚಾಕ್ಲೇಟ್ ಅಡ್ಜಸ್ಟ್ ಆಗು ಅಂದ್ರೆ ಒಳ್ಳೆ ಚೆನ್ನಾಗಿ ಆಯ್ತಲ್ಲ ಶ್ರೀ ಗಾಂಧಿ ಜಯಂತಿ ಅಂತ ಬಂದ್ರೆ ನಮ್ಗೆ ಒಂದ್ ಐದ್ ಪೈಸ ಪ್ಯಾರಿಸ್ ಚಾಕ್ಲೇಟ್ ಅಂತ ಬರೋದು ಹಸುರು ಚೀಟಿ ಇದು ಅದನ್ ನಾವು ಪಕ್ಕದ ಸ್ಕೂಲಲ್ಲಿ ಏನ್ ಕೊಟ್ಟಿದ್ದಾರೆ ಅಂತ ನೋಡೋದು ವಿಟಿಸ್ಫೈಡ್ ವಿತ್ಸಿ ಯಾವ್ದೋ ಅಲ್ಲಿ ಲಾಡು ಕೊಟ್ಟಿದ್ದಾರೆ ಓ ಆ ಸ್ಕೂಲ್ ನಾನು ಗಾಂಧಿ ಜಯಂತಿಗೆ ಒಂದು ಲಾಡು ಕೊಟ್ಟರೆ ಸ್ಕೂಲ್ ದೊಡ್ಡದಾಗೋದಾದ್ರೆ ಇನ್ನೊಬ್ರು ಸ್ವೀಟ್ ಬಾಕ್ಸೆ ಕೊಡ್ತಾರೆ ನೀವು ಅದನ್ನೆಲ್ಲ ಆಸೆ ತೋರಿಸ್ಬಿಟ್ಟು ಸೆಕ್ಷನ್ ಸಿಕ್ಸ್ ಆಸೆ ತೋರಿಸ್ಬಿಟ್ಟು ಏಟಿ ನೈನ್ ಮಾಡ್ಕೋ ಅಂದ್ರೆ ಯಾರು ಬರ್ತಾರೆ ಆಗಲ್ಲ ಅದು ಹಾಗಾಗಿ ಪ್ರಾಕ್ಟಿಕಾಲಿಟಿ ನೋಡ್ಬೇಕಾಗತ್ತೆ ತುಂಬಾ ಹೇಳಿದ್ರು ತುಂಬಾ ಹೇಳಿದ್ರು ಇಟ್ ಈಸ್ ಓಪನಿಂಗ್ ದಿ ಪೆಂಡೋರಾ ಬಾಕ್ಸ್ ಅಂತ ವೈ ಫಾರ್ ದಟ್ ಮ್ಯಾಟರ್ ದಿ ಫಸ್ಟ್ ಡಿಸಿಷನ್ ಬೈ ದಿಸ್ ಕೋರ್ಟ್ ಆನ್ ದಿ ಅಮೆಂಡೆಡ್ ಸೆಕ್ಷನ್ ಸಿಕ್ಸ್ ವಾಸ್ ಸುಗ್ಲಮ್ಮಾಸ್ ಕೇಸ್ ಬೈ ಜಸ್ಟಿಸ್ ಜಗನ್ನಾಥ್ ದೆನ್ ಇಟ್ಸ್ ವೆಲ್ ವಿ ಇ ವಿಟ್ ದೊಯ್ ಟು ಓಪನ್ ದಿ ಪೆಂಡೋರಾ ಬಾಕ್ಸ್ ಸೋದ್ರ ಹತ್ತಿರ ಹಾಕ್ತಾರೆ ಕೇಸು ಏನ್ ಮಾಡಕ್ ಬರುತ್ತೆ ಸೊ ಅದನ್ನ ಆ ಕಡೆ ಅದು ಇನ್ನೊಂದೇನೆ ಭಾಗ ಆಗ್ಬಿಡುತ್ತೆ ಕೃಷ್ಣಮೂರ್ತಿಗಳು ಹೇಳ್ದಾಗ ಒಂದ್ ಪಾಯಿಂಟ್ ಇದೆ ನೀವೆಲ್ಲ ಡಿಸ್ಕಷನ್ ಮಾಡ್ಬೇಕಾದ್ರೆ ಮೊದಲನೇ ಪಾಯಿಂಟ್ ಮೊದಲನೇ ಗೇಟು ಜಾಯಿಂಟ್ ಫ್ಯಾಮಿಲಿ ಅಂತ ಆಯ್ತಾ ಅದನ್ನ ಗೆಟ್ ಓವರ್ ಮಾಡಿ ಅಂತ ಅನ್ಫಾರ್ಚುನೇಟ್ಲಿ ಅವ್ರಿಗಿರ್ತಕ್ಕಂಥ ಕೇಸ್ ನಲ್ಲಿ ಅವ್ರದೇ ಆದ ನ್ಯೂನತೆಗಳಿದೆ ಅದ ಅವ್ರಿಗೂ ಗೊತ್ತಿದೆ ಆ ಭಾಗ ಅವರು ಬಿಟ್ಟಿದ್ದಾರೆ ಆಸ್ ಎ ಗುಡ್ ಕೌನ್ಸಿಲ್ ವೈಸ್ ಕೌನ್ಸಿಲ್ ನಿಮ್ಮ ಪವರ್ ಆಫ್ ಅಟಾರ್ನಿ ಆಯಮ್ಮ ಬರೋದಿಲ್ಲ ಈ ಅಪ್ಪ ಗೊತ್ತಿಲ್ಲ